ಚೋಡ ಬೇಸಿಗೆವು ಇನ್ನು ಜೋಕ್ಮಾರನ್ನ ಕುಂದ್ರಸ್ತಾರ. ಲಘು ಲಘು ಈ ಹುಡುಗರ್ದು ಕುಬ್ಸ ಮಾಡಿದ್ರಾಗತ್ತವು. ಜೋಕ್ಮಾರನ್ನ ಕುಂದ್ರಸ್ದಾಗ ಕುಬ್ಸ ಮಾಡಕ್ಕೆ ಬರಂಗಿಲ್ಲ. ಹ್ಞೂ ನನಗೂ ಅದೈತಿ. ಅವರು ಬೀತಿಯಾರು ಏನವ ಆಕಿ ಒಂದು ನಮೂನಿನ ಮಾತಾಡಿದ್ಲು. ಈಗ ಬುತ್ತಿ ಪತ್ತಿ ಕೊಡೋದು ಒಂದ್ರಾಗ ಮುಗಿಸಿ ಬಿಡಾಕ ಬರ್ತತಿ ಅಂತ ನಾ ಅಂತೀನವ. ಆಕಿ ಬೀತಿ ಒಂದು ನಮೂನಿ ನಮೂನಿನ ಮಾತಾಡಕತ್ತಾಳ. ಅಲ್ಲ, ಅವ್ರ ಮಗಳಿಗೆ ತರೋದು ಅವ್ರು ಮಾಡಿ ಹಾಕೋಲ್ರಕ್ ಬಿಡು. ಈಗ ಊಟದ್ದು ಪಾಟದ್ದು ಎಲ್ಲ ಒತ್ತಟ್ಟಿಗೆ ಹಾಕತಿ ಅಂತೇಳಿ ನಾನು ವಿಚಾರ ಐತಿ. ಆಕಿ ಏನಂತ ಅನ್ನುವ ಮತ್ತು ನಾನು ಒಂದು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋಣ, ಒಂದು ನಮೂನಿನ ಮಾತಾಡ್ತಾಳ ಆಕಿ. ನೀನು ಒಂದಿಟ್ಟು ಮಾತಾಡಿ ಆಕಿ ಕೂಡ. ಇಲ್ಲೇ ನಮ್ಮ ದ್ರಾಕ್ಷಿನ ಹೋಗಿ ಹೇಳೋಣಂತ ಬಿಡು. ಆನಂದ, ಒಂದು ಮುಂಜಾನಿಂದ ಮನಿ ಬಿಟ್ಟಿಯಲ್ಲೇಪ್ಪ, ಮನಿನ ಹೊಂದಿಲ್ಲ, ಊಟ ಏನು ಕತಿ ಏನು ನಿಂದು, ಎಲ್ಲಿ ಹೋಗಿದ್ದಿ ತಮ್ಮ?
ಮನ್ಯಾಗ ಕುಂತ್ ಕುಂತ್ ಬ್ಯಾಸರಾಗೈತಿವೆ, ಅದಕ್ಕೆ ಕೆಲಸನಾರ ಹುಡ್ಕೊಣ ಅಂತ ಹೋಗಿದ್ನ್ಯಾ.
ಮಂದಿ ಕೈಯಾಗ ಹೋಗಿ ದುಡಿಯೋದು ಯಾಕೆ ಬೇಕಪ್ಪ? ನಿಮ್ದ ದೇವ್ರು ಕೊಟ್ಟು ಮರ್ತಾನ ಹೊಲ ಜಗ್ಗೈತಿ. ಆ ಅಣ್ಣ ತಮ್ಮ ಚಂದಾಗ ಹೊಂದ್ಕೊಂಡು ಹೊಲ್ದಾಗ ಯಾಕೆ ಮಾಡ್ಕೊಂಡು ತಿನ್ಬಾರ್ದು? ಅಮ್ಮ ಹೇಳೋದು ಬರೋಬ್ಬರಿ ಐತಿ. ಇನ್ನೊಬ್ರು ಮುಂದೆ ಹೋಗಿ ಕೈ ಚಾಚಿ ಆ ತಿಂಗಳ ತಿಂಗಳ ಪಗಾರ ಇಸ್ಕೊಳೋದು ಯಾಕೆ ಬೇಕು? ನೀವ ದುಡ್ದು ರಾಜ ನಂಗೆ ಯಾಕೆ ಇರಬಾರ್ದಪ್ಪ? ನಮ್ಮ ಭೂಮಿ ಚಲೋ ಭೂಮಿಯಪ್ಪ, ನೀರಿಗೆ ಏನು ಕಡಿಮೆ, ನೀರೂ ಜಗ್ಗೈತಿ. ಮಾಡ್ಕೊಂಡು ತಿನ್ನಕ್ಕಾಗಂಗಿಲ್ಲನಪ್ಪ. ಇನ್ನೊಬ್ರ ಕೈ ಕೆಳಗೆ ಯಾಕೆ ಕೆಲಸ ಮಾಡ್ತಿ? ನಿಮ್ಮ ತಮ್ಮನಂತವ ಆ ಎಲ್ಲ ದಗದ ಮಾಡ್ತಾನಪ್ಪ ಅಚ್ಚುಕಟ್ಟಾಗಿ. ಅವ ಎಂದೂ ಏನೂ ಮಾಡ್ದ ಮಾಡ್ಲಾರ್ದವ ಅಲ್ಲ. ಈಗೆಲ್ಲ ಹೆಂಗೆ ಕಲ್ ಕಲ್ಕೊಂಡ ನೋಡು. ವ್ಯಾಪಾರ ಬಂತು, ಏನೋ ಬಂತು, ಬೀಜ ಗೊಬ್ಬರ ಎಲ್ಲ ಹೋಗಿ ತಾನ ತಂದು ಒಯ್ಯ ಅಣಯ್ಯ ಎಲ್ಲ ಮಾಡ್ತಾನ. ನೀನು ಹಂಗೆ ಮಾಡ್ಕೊಂಡು ಹೋಗ್ತಮ್ಮ.
ಹ್ಞೂ ಆಯ್ತಾಳೆಮ್ಮ.
ಎತ್ತಿ ನನ್ನ ಮಗನ ಮಕ ನೋಡಿದ್ರ ಕಳ್ ಕಿತ್ತು ಬಂದಂಗೆ ಆಗತ್ತವ ನೋಡಿ. ಏನ ಅದು ಸ್ನೇಹಿ ಬಿಟ್ಟು ಹೋಗಿಂದ ನನ್ನ ಮಗ ಸೊರಗಿ ಸಾಯ್ಲಾಗೇನ. ಆಕೆದೇ ಕಷ್ಟ ಹಚ್ಕೋಬೇಕು. ಏನ ಒಂದು ಹೊಟ್ಟಿನೆತ್ತಿ ನೋಡಿದ್ದಲ್ಲ ಏನಲ್ಲ. ಏನು ನಮ್ಮ ಆನಂದ ಓಡಿಸ್ ಕಳ್ಸ್ಯಾನ ನನ್ನ ಸ್ನೇಹವನ್ನ? ಇಲ್ಲಲ್ಲ, ಆಕಿನ ಗಂಡ ಬ್ಯಾಡ ಅಂತೇಳಿ ಓಡೋಗಿಲ್ಲ. ಇವಂಗ ಮರ್ಯಾದಿಲ್ಲಾರ್ದಂಗೆ ಮಾತಾಡಿಲ್ಲ ಎತ್ತಿ, ಅದನ್ನ ಭಾಳ ಹಚ್ಕೊಂಡ್ಬಿಟ್ಟ ನಾವ. ಶಾಂಕ್ರಿ ಹಿಂಗತಿ ಆತಂದ್ರ ಹುಡುಗ ಮಾನಸಿಕ ಮಾಡ್ಕೊಂಡು ಸತ್ತೋಕತಿ, ಇಲ್ಲ ಹುಚ್ಚಾಕತಿ. ನಮ್ಮ ಆನಂದ ಒಂದು ಲಗ್ನ ಮಾಡಿಬಿಡುನು. ಹ್ಞೂ ಮೊನ್ನೆ ಹೇಳಿದ್ನಲ್ಲ, ಆ ಹುಡುಗಿ ತೆಗೆದು ಲಗ್ನ ಮಾಡೋನು. ಗನ ಭಾಳ ಇಷ್ಟ ಐತಿ ಹುಡುಗಿ ನೋಡಾಕ, ಅದು ಕ್ಯಾದಿಗ್ ಗರಿಲೆ ತಿದ್ದಿದಂಗೆ ಐತಿ ಅವ್ವ, ಅಟ್ಟು ಚಂದ ಐತಿ ಹುಡುಗಿ. ಹತ್ತನೇತೆ ಪಾಸ್ ಮಾಡೈತೆ ಅದು ಹುಡುಗಿ. ಮತ್ತೆ ಅಡಿಗೆ ಒಳಗೆ ಅಂಕ್ರ ಎತ್ತಿದ ಕೈ, ಮನಿದಾಗದ ಅಂಕ್ರು ಕಣ್ಣು ಮುಚ್ಕೊಂತ ಇದ್ರೊಳಗೆ ಎಲ್ಲ ಅಟ್ಟ ಅಚ್ಚುಕಟ್ಟಾಗಿ ಮಾಡ್ತಾ. ಮನಿಗೆ ಹೋದಾರ ಕೂಡ ಮಾತು ಹೆಂಗೆ, ಆಕಿ ಕತಿ ಹೆಂಗೆ, ಅಷ್ಟು ಚಂದ ಮಾತಾಡ್ತೈತಿ ಹುಡುಗಿ, ಅಷ್ಟು ಶಿಶು ಐತಿ. ದೊಡ್ಡಾರು ಸಣ್ಣಾರು ಅನ್ನೋದು ಎಷ್ಟೈತಿ ಆಕಿಗೆ. ನಾನು ಹೋಗಿದ್ನಲ್ಲ, ನೋಡ್ಕೊಂಬಂದ್ಯವ. ನಮ್ಮ ಆನಂದಗೆ ಮಾತ್ರ ಆಕಿನ ಬರೋಬ್ಬರಿ ಅಂತ ಅನಿಸ್ತತಿ. ಈಗ ಆಕಿ ಸ್ನೇಹ ಅಂದ್ ಏನಾರ ಒಂದು ಕ್ಲಿಯರ್ ಕಟ್ ಆತಂದ್ರ ಏನಾರ ಮಾಡ್ಬೋದ ಎತ್ತಿ. ಇದು ಏನು ಇಲ್ಲ, ಹೆಂಗೆ ಮಾಡೋದು? ಈಗ ನಾಳೆ ಲಗ್ನ ಮಾಡಿದೇವ, ಮಾಡಿಂದ ಆಕಿ ಸ್ನೇಹವ ಬಂದು ಕುಂತ್ಲ ಅಂದ್ರೆ ಆವಾಗ ಏನು ಮಾಡೋದು? ಮತ್ತು ಈಗ ಲಗ್ನ ಮಾಡಿದ ಹುಡುಗಿಗೆ ನಾವು ಅನ್ಯಾಯ ಮಾಡ್ದಂಗೆ ಆಗಂಗಿಲ್ಲನೇ ಎತ್ತಿ. ಅದಕ್ಕೆ ಯೋಚನೆ ಮಾಡಕತ್ತೀನಿ. ಆಕಿ ಏನು ಅನ್ನೋ ಸುದ್ದ ಮಾಡ್ಕೊಳವಳು. ಮೊನ್ನೆ ಫೋನ್ ಹಚ್ಚಿದ್ನಿ ಆಕಿಗೆ, ಫೋನ ತೆಗೆವಳು ನೋಡಿ ಎತ್ತಿಕಿ. ಕಟ್ಟ ಜಾಬದೈತಿ ಹುಡುಗಿ.
ಅವ್ರ ಅಮ್ಮಗರ ಫೋನ್ ಹಚ್ಬೇಕಿಲ್ಲ? ಅವ್ರ ಅಮ್ಮಗೂ ಫೋನ್ ಹಚ್ಚಿನ್ನೆ. ಅವ್ರ ಅಮ್ಮ ನನ್ನ ಮಾತಿನ ಕೇಳ್ತಾನೆ ಯವ್ವ, ನನಗೆ ಊರಾಗ ಮಕ ತೋರ್ಸ್ಲಂಗ ಆಗೈತಿ ಶಂಕ್ರವ್ವ, ನಾನು ತಪ್ಪು ಮಾಡಿದ್ನೆ ಯವ್ವ ಅಂತೇಳಿ ಅದು ಗೊಳಾಶ್ ವಾಡಿಗೆ ಆಯ್ತು. ಅದಕ್ಕೆ ಊರು ಬಿಟ್ಟು ಹೋಗೇನಿಲ್ಲಿ. ನನ್ನ ಮಕ್ಕಳು ನನ್ನ ಉಗಿತಾರ, ಹೆಂಗೆ ಬೆಳೆಸಿದ್ ನೋಡಂತ ಬೈತಾರ ಅಂತೇಳಿ ನಮ್ಮ ದೊಡ್ಡವನ ಮಗಳ ಹತ್ರ ಹೋಗೇನಿ ಅಂತ ಅಂದ್ಲು. ನನ್ನ ಮಗಂದು ಜೀವನ ಹಾಳಾಗಕತ್ತತಿ, ಏನಾರ ಒಂದು ಕ್ಲಿಯರ್ ಕಟ್ ಮಾಡ್ಕೊಂಡ್ರ ಆಕತಿ. ನಿನ್ನ ಮೊಮ್ಮಗಳಿಗೆ ಹೇಳು, ಏನು ಬಂದು ಬಾಳೆ ಮಾಡ್ತಾಳೋ ಏನ ಅದೇನ ಡಿವರ್ಸು ಪಾವಸ್ ಅಂತಾರಲ್ಲ ಅದನ್ನು ಕೊಟ್ಟರ ಹೋಗಂತೇಳಿ ಯವ್ವ, ಏನಾರ ಒಂದು ಮಾಡ್ಕೊಂತೀವಿ ಅಂತ ಹೇಳಿ ಎತ್ತಿ ನಾನು. ಏನೇನು ಮಾಡ್ತಾರ ನೋಡ್ಬೇಕು. ಆಕಿದು ಏನೋ ಫೋನ್ ಎತ್ತಂಗಿಲ್ಲ ಅಂತ. ಎತ್ತಿ ಸಹನವ ಬೇಸದಾಳ ಅಲ್ಲಿ ಗಂಡನ ಮನ್ಯಾಗ. ಅಯ್ಯ ಪಾರಿ ಇದಾಳಲ್ಲವ. ಹ್ಞೂ, ಮಗಳಕಿನ್ನ ಹೆಚ್ಚಿನ ನೋಡ್ಕೊಂಡು ಇಟ್ಕೊಂಡ. ನಮ್ಮ ಹುಡುಗಿನ ಆಡ್ತಾರ ಮಟ್ಟೈತಿ, ಬರೀ ಆ ವಿನಾಯಕನ ಕೂಡ ಜಳ ತೆಗಿತಾಳಂತ. ಯಾಕೆ ಈಕಿಗೇನು ಕಡಿಮೆ ಆಗೈತಿ ಅವ್ನು ಕೂಡ ಜಳ ತೆಗಿಯಕ? ಆ ವಿನಾಯಕಪ್ಪ ಮೂರು ಹೊತ್ತು ನನ್ನ ಮುಂದೆ ಕುಂದಿರ್ಲಿ ಅಂತ ಅನ್ನೋದೈತಂತ ನೋಡವ ಈಕಿಗೆ. ಅದು ಹುಡುಗ ಒಂದು ನಮೂನಿ ಐತಿ, ಮತ್ತು ಈಕಿ ಮೂರು ಹೊತ್ತು ಹಿಂಗೆ ಮುಂದೆ ಕುಂದ್ರ ಅಂದ್ರೆ ಹೆಂಗಾಗತ್ತ, ಬಾಳೆ ಬದುಕಿಲ್ಲ ಅಂದ್ರೆ ಅವ ವಿದ್ಯೆಗಂಡ ಸಂಗದನ್ಲ ಹಂಗ ತೀರ್ಲಿ ಅನ್ನೋದೈತಿ ಈಕಿ ತಲ್ಯಾಗ. ಹ್ಞೂ, ಅವ ಸಂಗು ಬಾಳೆ ಬದುಕು ಎಲ್ಲ ಮಾಡ್ತಾನ, ಒಬ್ರಂಗ ಒಬ್ರು ಗುಣ ಇರ್ತತನೇ ಐತಿ. ನಾನು ನೀನು ತಿಳ್ಕೊಂತೀವವ ಯವ್ವ, ಅದು ತಿಳ್ಕೊಬೇಕಲ್ಲ. ನಾನು ಎಲ್ಲ ಥರದಿಂದ ಹೇಳೀನಿ. ಈಗ ನೋಡು ನಮ್ಮ ಗುಂಡ್ಯಾ ದ್ರಾಕ್ಷೇಣಿ ಫೋಟೋ ಮಾ ಅದೇನೋ ಫೋಟೋ ಪೂಟ ಏನೋ ಬೂಟ ಅಂದು ಅಲ್ಲ ಮಾಡಿಸ್ಕೊಂಡು ಅಲ್ಲ, ಅದನ್ನು ನೋಡಿ ಒಂಥರ ಮಾಡ್ಕೊಂಡ್ಲ. ಹ್ಞೂ, ಆಕೆ ಗಂಡಗ ಈ ಥರ ಮಾಡೋಣಂತ ಅಂತ ಅದಕ್ಕೂ ಹುಡುಗಗೆ ಇಷ್ಟ ಇಲ್ಲ. ಅದು ಮಾಜಿ ಮನುಷ್ಯನ ಗತಿ ಐತಿ. ಭಾರವ ಅಂತೇಳಿ ಈಕಿನ ಕಾಲ ಹಾಕೊಂಡು ಬಾಳೆ ಮಾಡ್ಯಾಳ. ಬ್ಯಾರೆ ಯಾರ್ದಾರ ಮನ್ಯಾಗ ಆಗಿತ್ತಂದ್ರೆ ಇತ್ತು. ಇಲ್ಲಿ ಅತ್ತೇಕಿಗೆ ಒಂದಿಟ್ಟು ತಿಳಿಸಿ ಹೇಳ್ಬೇಕು, ಹಿಂಗತಿ ಆದ್ರೆ ಭಾಳ ಕಷ್ಟ ಐತಿ. ಓ ಮೈ ಗಾಡ್, ಇಂಥ ಹಳ್ಳೀಲಿ ಹೆಂಗಿದ್ದೆ ಸ್ನೇಹ ನೀನು? ನನಗೆ ಗ್ರಹಚಾರ ಮೇಡಮ್, ಏನು ಮಾಡೋದು, ಹುಡುಗ ಚೆನ್ನಾಗಿ ಓದ್ಕೊಂಡಿರ್ಲಿಲ್ಲ, ಸುಮ್ಮನೆ ನಮ್ಮಮ್ಮನ ಒತ್ತಾಯಕ್ಕೆ ಮದುವೆ ಆದೆ. ಅಪ್ಪ ಇಲ್ಲಿ ಹೆಂಗಿರ್ತಿದ್ಯಮ್ಮ ನೀನು? ಉಫ್, ಏನು ಶೆಕೆ, ಏನು ಮಾತು. ಅತ್ತಿ ಒಂದಿಟ ನೋಡ್ರಿ ಇಲ್ಲಿ ತಿರುಗಿ. ಎದಕ್ಕೆ ಬಂದಿ ನೀನು? ಆನಂದನ ಕಡೆ ಕೆಲಸ ಇತ್ತು, ಅದಕ್ಕೆ ಬಂದೀನಿ. ಆನಂದನ ಕರೀರಿ. ಮತ್ತ್ಯಾಕೆ ಬೇಕೆವ್ವ, ಏನು ಉಳಿಸಿ ಅಂತ ಬಂದಿ? ನನ್ನ ಮಗ ಆ ಸೊರಿಗೆ ಸಾಯ್ಲಾಗ್ಯಾನ, ನಿಂದ ಮಾನಸಿಕ ಮಾಡ್ಕೊಂಡು ಮತ್ತೆ ಏನು ಮಾನಸಿಕ ಕೊಡಕ್ ಬಂದಿ? ನೀ ಒಂದು ಹೆಣ್ಣಲ್ಲಿ ಕುತ್ತಿಗೆಗಿನ ತಾಳಿ ತೆಗೆದು ಒಗದು ಆ ಬಂಡದಿಂದ ಬಾಳೆ ಮಾಡಕತ್ತಿಯಲ್ಲ, ನಾಚಿ ಬರ್ತತಿಲ್ಲ ನಿನಗೆ? ನೀನು ಒಂದು ಹೆಣ್ಣ, ಇಷ್ಟೊಂದು ಘಾಟಿ ಹೊಳಿಕಿ ಅಜ್ಜಿ, ಏನಾಗಬೇಕು ಸ್ನೇಹ ನಿಮಗೆ? ಆನಂದ್ ಅದನಲ್ರಿ ಅವ್ರ ಗಂಡಜ್ಜಿಕಿ, ಆಕಿ ನಮ್ಮತ್ತಿ ಹೇಳಿದ್ನಲ್ಲ. ಹಾಂ ಹಾಂ, ನೋಡಿದ್ರೆ ಗೊತ್ತಾಗತ್ತೆ ತುಂಬ ಘಾಟಿ ಹೆಂಗ್ಸ್ ಅಂತೇಳಿ. ಅನ್ಎಜುಕೇಟೆಡ್ ಜನ, ಅದಕ್ಕೆ ಹಿಂಗಾಗಿದೆ ನಿನ್ನ ಜೀವನ. ಆನಂದನ್ ಕೂಡ ಮಾತು ನಿಂದೇನ್ಲಿ, ನಮ್ಮ ಕೂಡ ಮಾತಾಡು. ಆನಂದ, ಏ ಆನಂದ, ಹೆಣ್ಮಕ್ಳ ಗತೆ ಒಳ ಸೇರ್ಕೊಂಡು ಏನು ಮಾಡಕತ್ತಿ? ನಿಮ್ಮ ಅವ್ವನ್ನ ನಿಮ್ಮಮ್ಮನ್ನ ಚೂ ಬಿಟ್ಟು ಒಳ ಸೇರ್ಕೊಂಡು ಕುಂತೇನ? ಬಾ ಹೊರಗೆ. ಮಾಡೋದೆಲ್ಲ ಮಾಡಿ ಬೆಕ್ಕಿನ ಗತೆ ಹೆಂಗೆ ಒಳ ಕುಂತಾನ ನೋಡವ. ಸ್ನೇಹಿ ಬಾಯಂ ಸೋಲಿಕಂದ್ರೆ ನೋಡಿಲ್ಲ, ಕಲ್ಲ ಗುಂಡ ತಗೊಂಡು ನೆತ್ತಿಗೆ ಹೋಗದ್ ಬಿಡ್ತೀನಿ ಮತ್ತ. ಅಯ್ಯೋ ಏನು ಅನ್ಕೊಂಡಿದ್ದೀರಾ? ಆ ಇಷ್ಟೊಂದು ದೌರ್ಜನ್ಯನ ಹೆಣ್ಮಕ್ಳ ಮೇಲೆ? ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ, ಲಾಯರ್ ಅನ್ಸ್ಕೊಂಡವ್ರು, ನಿಮ್ಮ ಮೇಲೆಲ್ಲ ಕೇಸ್ ಹಾಕ್ತೀನಿ. ಆ ಇಷ್ಟೊಂದು ಕೆಟ್ಟವರಿದ್ದೀರಾ ನೀವು. ನನ್ನ ಮುಂದೆನೇ ಇವ್ರಿಗೆ ಇಷ್ಟೆಲ್ಲ ಮಾತಾಡ್ತೀರಾ. ಪಾಪ ಇವ್ರು ಹೇಳಿದ್ರೆ ಅದು ಕರೆಕ್ಟಾಗಿದೆ ಸ್ನೇಹ ಅವರು. ಏನಂತ ಹೇಳಿಲ್ಲೇವ? ನೀವು ತುಂಬ ಕೆಟ್ಟ ಜನ ಅಂತ ಹೇಳಿದ್ರು. ಇವಾಗ ಕಣ್ಣಿಲೆ ನೋಡಿದ್ಮೇಲೆ ಗೊತ್ತಾಯ್ತು ಇವ್ರು ಹೇಳಿದ್ದು ಸರಿ ಅಂತ. ಈಕಿನ ಸಾಚ ಸಿದ್ಲಿಂಗವನೇ ಅವ ಮಾಡೋದೆಲ್ಲ ಮಾಡಿಬಿಟ್ಟು ಆ ನಿನ್ನ ಮುಂದೆ ಮತ್ತೆ ಸಾಚಾಗಿ ಹೇಳ, ಯವ್ವ ಈಕೆ ಚಲೋ ಮನುಷ್ಯಾಳು, ಕಟ್ಕೊಂಡಿರೋ ಗಂಡಗ ಒಂದು ರೊಟ್ಟಿ ಹಾಕಿಲಿಕ್ಕಿ ನಾಯಕಿನ ಹತ್ತತ್ತ ಕಡಿ ನೋಡೋಣ ನನ್ನ ಮೊಮ್ಮಗನ್ನ. ಈಗ ನಿನ್ನ ಮುಂದೆ ಸುಳ್ಳೊಂದು ಸೊಟ್ಟೊಂದು ಹೇಳ ಲಾಯರವ, ಅದನ್ನ ಕೇಳ್ಕೊಂಬಂದಿಯ ನೀನು?
ಯಾರು ಒದ್ರಕತ್ತಾರೇವ? ಮತ್ತೆ ಎದಕ್ಕೆ ಬಂದಿ? ನಿನ್ನ ಮಕ ನೋಡಕ್ ನನಗೆ ಹೇಸಿಗೆ ಬರ್ತತಿ. ಎದಕ್ಕೆ ಬಂದಿ ಅಂತ?
ಹಲೋ ಮಿಸ್ಟರ್, ಸ್ವಲ್ಪ ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟು ಮಾತಾಡಿ. ನೀವು ಏನು ಬೇಕಾದರೂ ಮಾತಾಡ್ ಮಾತಾಡಿದರೆ ಕೇಸ್ ಹಾಕಿ ಒಳಗೆ ಹಾಕಿಸ್ಬಿಡ್ತೀನಿ, ಹುಷಾರ್. ನಾನು ಒಂದು ಕಂಪ್ಲೇಂಟ್ ಬರ್ಕೊಡ್ತೀನಿ ಅವ. ನನ್ನ ಮೊಮ್ಮಗ ಆ ನಮೂನಿ ಮಾಡ್ಯಾಳ ಈಕಿ, ಆ ನಮೂನಿ ಕಿರಿಕಿರಿ ಕೊಟ್ಟಾಳ, ನಾನು ಕಂಪ್ಲೇಂಟ್ ಬರ್ಕೊಡ್ತೀನಿ, ನೀನು ಆಕಿನ ಹೋಗಿ ಒಳಗೆ ಹೋಗೋದು ಬರೋಗು. ನೋಡ ಆನಂದ, ನಾನು ನಿನ್ ಕೂಡ ಜಗಳ ಮಾಡಕ್ಕೆ ಬಂದಿಲ್ಲ.
ಮತ್ತೆ ಎದಕ್ಕೆ ಬಂದಿ?
ಆನಂದ, ಅದು ನನಗೆ ನೀನು ಕೂಡ ಇರಕ್ಕೆ ಇಷ್ಟ ಇಲ್ಲ. ಸೊ ಇಬ್ಬರು ಡೈವರ್ಸ್ ತೊಗೊಂಬಿಡೋಣ. ಡೈವರ್ಸ್ ತೊಗೊಳಕ್ಕಿಂತ ಮುಂಚೆ ನನಗೆ ಏನು ಸೇರಬೇಕು ಅದನ್ನು ಕೊಟ್ಬಿಡು. ನಾನು ನಿನ್ನ ಸೈನ್ ಹಾಕ್ಬಿಟ್ಟು ದೂರ ಇದ್ಬಿಡೋಣ, ಏನಂತೀಯ? ಇಲ್ಲ ಅಂದ್ರೆ
ಇಲ್ಲಾಂದ್ರೆ ಏನು ಮಾಡ್ತಿ? ಎದಕ್ಕೆ ಕೊಡ್ಬೇಕು ನಿನಗೆ ಆಸ್ತಿ?
ಹಲೋ ಮಿಸ್ಟರ್, ಕೊಡಬೇಕಾಗತ್ತೆ. ಹಾಂ, ಗಂಡನ ಆಸ್ತಿಯಲ್ಲಿ ಹೆಂಡತಿಗೂ ಸಮಪಾಲಿದೆ.
ಎದಕ್ಕೆ ರೀ ಕೊಡ್ಬೇಕ್ರಿ ಮೇಡಮ್ ಅರ? ಈಕೇನು ಚಲೋ ಬಾಳೆ ಮಾಡಿ ಹೋಗ್ಯಾಳ? ಗಂಡ ಹೆಂಡತಿ ಅನ್ನೋ ಪದಕ ಅರ್ಥ ಗೊತ್ತಿಲ್ಲ ಈಕಿಗೆ. ಹಾಂ, ಈಕಿಗೆ ಯಾಕ್ರಿ ಕೊಡ್ಬೇಕು ನಾವು?
ಅವ್ವ ಅವ್ವ ಅವ್ವ, ರೊಕ್ಕಕ್ಕೆ ಬಂದ ಅವನ್ಲೇಕಿ. ಹ್ಞೂ, ಎಲ್ಲಿ ರೊಕ್ಕಕ್ಕೋಸ್ಕರನ ಲಗ್ನ ಆಗಿದ್ಲನ್ನೋ ನಮ್ಮ ಹುಡುಗನ. ಹೌದು ವಯತ್ತಿ, ಈಗ ಇಲ್ಲಿ ಕೊಟ್ಟಿದ್ದನ್ನು ಅಷ್ಟು ತೊಗೊಂಡು ಆ ಮಾರ್ಕೊಂಡು ಅಲ್ಲಿ ಮತ್ತೆ ಪ್ಯಾಟೆಗೆ ಯಾವನಾರ ಲಗ್ನ ಮಾಡ್ಕೊಂಡಿರಾಕಿಕಿ. ಊರು ಬೋಳಿ ಹಗರ ಇಲ್ಲಿ ಇವಳು ಲಡಿಬಿ. ನೋಡಿ ಮಿಸ್ಟರ್, ಅವರು ನೀವು ಮಾತಾಡ್ಕೊಳ್ಳಿ, ಮಾತಾಡಿಕೊಂಡು ಒಂದು ಕಮಿಟ್ಮೆಂಟ್ ಮಾಡ್ಕೊಳ್ಳಿ. ಸುಮ್ಮನೆ ಜಗಳ ಮಾಡೋದ್ರಲ್ಲಿ ಏನಿಲ್ಲ. ಅದೇನು ಕೊಡೋದೈತೆ ಕೊಟ್ಬಿಡಿ ಅವರಿಗೆ, ಅವ್ರ ಪಾಡು ಅವ್ರಿಗೆ, ನಿಮ್ಮ ಪಾಡು ನಿಮಗೆ. ಸುಮ್ಮನೆ ಎದಕ್ಕೆ ಜಗಳ ಮಾಡ್ಕೋತೀರಾ? ಎದಕ್ಕೆ ಕೋರ್ಟು ಕೇಸು ಅದು ಎಲ್ಲ ಯಾಕೆ ಮಾಡ್ತೀ ಮಾಡ್ಕೋತೀರಾ? ಸುಮ್ಮನೆ ನಿಮಗೂ ಖರ್ಚಿನ ಮಾರ್ಗ, ಇವ್ರಿಗೂ ಖರ್ಚಿನ ಮಾರ್ಗ.
ಅಷ್ಟಕ್ಕೂ ಈಕಿಗೆ ಯಾಕೆ ಕೊಡ್ಬೇಕು? ಹಾಂ, ಇನ್ನೊಂದು ಹೇಳ್ತೀನಿ ಮೇಡಮ್, ನನ್ನ ಹತ್ರ ಆಸ್ತಿನೇ ಇಲ್ಲ. ನಂದು ಅಂತಿರೋದು ಇದೊಂದು ಪ್ಯಾಂಟು, ಇದೊಂದು ಶರ್ಟು. ನನ್ನ ಹತ್ರ ಆಸ್ತಿನೇ ಇಲ್ಲ.
ಸುಳ್ಳು ಹೇಳ್ತಾನ್ರಿ ಮೇಡಮ್ ಇವನು. ಇವನ ಹೆಸರಲ್ಲೇ ಮನಿ ಐತಿ, ಹೊಲ ಐತಿ, ಈಗಿಲ್ಲ ಅಂತ ಹೇಳಕತ್ತಾನ.
ಅದು ನಮ್ಮಪ್ಪರ ಆಸ್ತಿ. ಹಾಂ, ನಮ್ಮವ್ವನ ಆಸ್ತಿ ರೀ ಇದು. ನನಗಂತೇಳಿ ನಮ್ಮಪ್ಪ ನಮ್ಮವ್ವ ಏನೂ ಕೊಟ್ಟಿಲ್ಲ.
ಮೇಡಮ್ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಎಲ್ಲ ಇವನ ಹೆಸರಲ್ಲೇ ಐತಿ, ನಾಟಕ ಮಾಡಕತ್ತಾನ್ರಿ ಮೇಡಮ್. ನೋಡಿ ಮಿಸ್ಟರ್, ಇಲ್ಲೇ ಮುಗಿಸ್ಕೊಂಡ್ರೆ ಒಳ್ಳೇದು. ಹಾಂ, ಏನಾದರೂ ಕೋರ್ಟ್ ಕೇಸ್ ಅಂತಾದರೆ ನೋಡ್ರಿ ಮತ್ತೆ ದೊಡ್ಡದಾಗುತ್ತೆ, ನೀವು ಇಲ್ಲೇ ಸರಿ ಮಾಡ್ಕೊಂಬಿಡ್ರಿ.
ನಾ ಯಾಕೆ ಸುಳ್ಳು ಹೇಳಕ್ಕೆ ಹೋಗ್ಲಿಲ್ಲ ರೀ ಮೇಡಮ್ ಅದ? ನಂದಂತ ಏನಿಲ್ಲ. ಹಾಂ, ನಮ್ಮಪ್ಪ ನಮ್ಮವ್ವ ನನಗೆ ಹೆಸರು ಏನೂ ಮಾಡಿಲ್ಲ. ಮತ್ತು ನಮ್ಮ ಹೊಲದಾಗ ನನಗೆ ಏನೂ ಪಾಲನೂ ಕೊಟ್ಟಿಲ್ಲ. ನಮ್ಮ ತಮ್ಮಗಟ್ಟ ಕೊಟ್ಟಾರ, ನನಗಂತ ಏನೂ ಇಲ್ಲ.